ನನಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಪಾಠ 2 ನದಿಯ ಅಳಲು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಇದು 5ನೇ ತರಗತಿ ಕನ್ನಡ ಹಾಗೂ ಪಾಠ 2 ನದಿಯ ಅಳಲು. ಈ ಪಾಠದ ಪ್ರಶ್ನೋತ್ತರಗಳಿಗಿಂತ ಮೊದಲು ನಾವು ಪದಗಳ ಅರ್ಥವನ್ನು ಬರೆಯಲಾಗುತ್ತೆ. ಇಲ್ಲಿ ಪದಗಳ ಅರ್ಥವನ್ನು ಬರೆಯಲಾಗಿದೆ. ಇಲ್ಲಿ ನೋಡ್ಬೋದು ಎಲ್ಲವನ್ನು ಪದಗಳ ಅರ್ಥ, ಈ ಪಾಠದಲ್ಲಿ ಬರುವಂಥ ಪದಗಳ ಅರ್ಥವನ್ನು ಮೊದಲನೇದಾಗಿ ಬರಬೇಕು. ಆಮೇಲೆ ಪ್ರಶ್ನೆ ಉತ್ತರಗಳನ್ನು ಶುರು ಮಾಡಬೇಕು. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾರು ಮಾಲಿನ್ಯದ ಸೋಂಕು ತಗಲಿತು? ಯಾರಿಗೆ ಮಾಲಿನ್ಯದ ಸೋಂಕು ತಗಲಿತು? ಮಕ್ಕಳಿಗೆ ಮಾಲಿನ್ಯದ ಸೋಂಕು ತಗಲಿತು. ಗೆಳೆಯ ಗೆಳತಿಯರು ಎಲ್ಲಿ ಸ್ನಾನ ಮಾಡಿದರು? ಗೆಳೆಯ ಗೆಳತಿಯರು ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ಸ್ನಾನ ಮಾಡಿದವರನ್ನು ಆಸ್ಪತ್ರೆಗೆ ಸೇರಿಸಿದವರು ಯಾರು? ಸ್ನಾನ ಮಾಡಿದವರನ್ನು ಆಸ್ಪತ್ರೆಗೆ ಸೇರಿಸಿದವರು ದಾರಿ ಹೋಕರು. ನದಿ ಮಾಧ್ಯಮದಿಂದ ಯಾರು ದೆತ್ತನೆ ಪ್ರತ್ಯಕ್ಷಳಾದಳು? ನದಿ ಮಾಧ್ಯಮದಿಂದ ಕೊಳೆ ಕೆಸರಿನಿಂದ ಕೂಡಿದ ಜಲದೇವತೆ ಪ್ರತ್ಯಕ್ಷಳಾದಳು. ಮಕ್ಕಳು ಯಾರ ಸಹಕಾರದೊಂದಿಗೆ ನದಿ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು? ಮಕ್ಕಳು ತಮ್ಮ ಹೆತ್ತವರ ಹಾಗೂ ಊರದವರ ಸಹಕಾರದೊಂದಿಗೆ ನದಿ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಕೆಳಗಿನ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು? ಮಕ್ಕಳು ಶೆಕೆ ತಾಳಲಾರದೆ ನದಿಯಲ್ಲಿ ಸ್ನಾನ ಮಾಡಿದರು. ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಗಿತ್ತು? ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ, ಅವರ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತೊಂದರೆ ಪ್ರಾರಂಭವಾಯಿತು. ತೊರಕೆ. ಇಲ್ಲಿ ನೋಡ್ಬೋದು, 2-3 ವಾಕ್ಯದಲ್ಲಿ ಕೂಡ ನಾವು ಬರೆದಿದ್ದೀವಿ. ಹಾಗೆ ಕೊನೆಯದಾಗಿ ಬಿಟ್ಟ ಸ್ಥಳಗಳನ್ನು ಕೂಡ ಬರೆದಿದ್ದೀವಿ. ರೆಹಮಾನ್ ಜಲದೇವತೆಗೆ ಏನೆಂದು ಹೇಳಿದ? ರೆಹಮಾನ್ ಜಲದೇವತೆಗೆ, ಎಲ್ಲ ಸರಿ, ಆದರೆ ಈಗ ನೀನು ಕಲುಷಿತಗೊಂಡಿರುವೆ, ನಿನ್ನ ನೀರನ್ನು ಕುಡಿಯಬಾರದಂತೆ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ. ವೈದ್ಯರೇ ನಮಗೆ ಈ ವಿಚಾರ ತಿಳಿಸಿದ್ದಾರೆ. ಅಲ್ಲದೆ ನಮ್ಮ ಗೆಳತಿಯರು ಗೆಳೆಯ ನಿನ್ನಲ್ಲಿ ಸ್ನಾನ ಮಾಡಿ ಅಸ್ಪೃಶ್ಯತೆಗಾಗಿ ಆಸ್ಪತ್ರೆಗೆ ಸೇರಿದ್ದಾರೆ ಎಂದು ಹೇಳಿದ. ನದಿ ರೋದ್ಯವಾಗಿ ಹರಿಯುವಂತಾಗಲು ಏನು ಮಾಡಬಹುದು? ಅಂದರೆ ನದಿ ಶುದ್ಧವಾಗಿ ಹರಿಯುವಂತಾಗಲು ಏನು ಮಾಡ್ಬೋದು ಅಂತ ಹೇಳಿದಾಗ, ನದಿ ಶುದ್ಧವಾಗಿ ಹರಿಯುವಂತಾಗಲು ನದಿಯ ಮೇಲಿನ ಕೆಸರು ಇರದಂತೆ ನೋಡಿಕೊಳ್ಬೇಕು. ಈ ಥರ ಇಲ್ಲಿ ಬರೆಯಲಾಗಿದೆ ಪಾಠದ ಪ್ರಶ್ನೋತ್ತರಗಳನ್ನು. ಹಾಗೆ ಕೊಟ್ಟಿರೋ ಪದ ಸರಿಯಾದ ಉತ್ತರ ಆಯ್ಕೆ ಮಾಡಿ ಎಂದಿದ್ದಾರೆ. ಕೊಟ್ಟಿರೋ ಪದಗಳಿಗೆ ಮಕ್ಕಳು ಸರಿಯಾದ ಆಯ್ಕೆಯನ್ನು ಮಾಡಲಾಗಿದೆ. ಮಕ್ಕಳು ಬೆಳಗ್ಗೆ ಆಟವಾಡಲು ಹೋಗಿದ್ದರು. ಇಲ್ಲಿ ಆಟವಾಡಲು ಅನ್ನೋದನ್ನು ತಗೋಬೇಕು. ಇಲ್ಲಿ ತುರಿಕೆ ಅನ್ನೋದನ್ನು ತಗೋಬೇಕು. ಈ ಕಡೆ ಅಪಾಯಕಾರಿ ಅನ್ನೋದನ್ನು ತಗೋಬೇಕು. ಮೇಲಿನ ನದಿಯ ಮನುಷ್ಯನಿಗೆ ಜೀವಕ್ಕೆ ಅಪಾಯಕಾರಿ. ನನ್ನ ಮೇಲಾಗುತ್ತಿರೋ ಮನುಷ್ಯನ ದೌರ್ಜನ್ಯ, ದೌರ್ಜನ್ಯ ಇಲ್ಲಿದೆ ನೋಡಿ, ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ನದಿಯ ಅಳಲು ಈ ವಿಡಿಯೋ ಪಾಠದ ಪ್ರಶ್ನೆಯೋತ್ತರಗಳು ಹಾಗೂ ಪದಗಳ ಅರ್ಥದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.